Ravikumar ಅವ್ರ ಕೋತಿ, ರವಿಕುಮಾರ್ ಅವ್ರ ರೇಬೀಸ್ ಬಂದಿದೆ ಅಂತಿದ್ರು. ನಾನು ಹೇಳ್ದೆ, ಹಂಗೆ MLCನೆಲ್ಲ ನಾವು ಮಾತಾಡಬಾರ್ದು, ನಾವು ಗೌರವ ಕೊಡಬೇಕು ಅಂತ. ನಾನು ರವಿ ಅಣ್ಣನ್ಗೆ ಗೌರವದಿಂದ, ಅಣ್ಣ ಮೂರು ಬಿಟ್ಟಿರೋ ರವಿ ಅಣ್ಣ, ಆ ಮೂರು ಕಾಯಿಲೆನ ವಾಸಿ ಮಾಡ್ಕೋಣ. ಬಿಜೆಪಿ ಅವ್ರಿಗೆ ಕೇಳಕ್ ಬಯಸ್ತೀನಿ, ಕಾರಣವೇ ಇಲ್ಲದೆ ಬೊಗಳುವ ನಾಯಿಯನ್ನ ವಿಧಾನ ಪರಿಷತ್ತಿಗೆ ಹೇಗೆ ಕಳಿಸಿಕೊಟ್ಟರಿ ಎಂದು ಜನ ಕೇಳ್ತಿದ್ದಾರೆ, ಅದಕ್ಕೆ ಉತ್ತರ ಹೇಳಿ ಅಂತ ಬಯಸ್ತೀನಿ. ಇನ್ನೊಂದು ವಿಚಾರ, ಬಿಜೆಪಿ ಅವ್ರಿಗೆ ಸೋಷಿಯಲಿಸಂ ಸೆಕ್ಯುಲರಿಸಂ ಪದದ ಬಗ್ಗೆ ಅವ್ರು ಪದೇ ಪದೇ ಚರ್ಚೆ ಮಾಡ್ತಿದ್ದಾರೆ. ಸರ್, ನಾನು ಮಾತು ಇಷ್ಟಪಡ್ತೀನಿ. ಬಿಜೆಪಿಯ ಸಂವಿಧಾನದ ಮೊದಲನೇ ಪುಟದ 4ನೇ ಆರ್ಟಿಕಲ್ ಅಲ್ಲಿ ಬಿಜೆಪಿ ಸಂವಿಧಾನದಲ್ಲೇ ಸೋಷಿಯಲಿಸಂ ಸೆಕ್ಯುಲರಿಸಂ ಪದ ಇದೆ. ನನ್ನ ಕಾಪಿ ಈಗ ಮೀಡಿಯಾ ಗ್ರೂಪ್ ಈಗ ಈ ಪ್ರೆಸ್ ಮೀಟ್ ಆಗಿದ ತಕ್ಷಣ ಬಿಜೆಪಿ ಒಂದು ಕಾನ್ಸ್ಟಿಟ್ಯೂಷನ್ ಇದೆ ಅವ್ರಿಗೆ, ಅದ್ರಲ್ಲಿ ಅವ್ರು ಹೇಳ್ತಾರೆ ಪಾಸಿಟಿವ್ ಸೆಕ್ಯುಲರಿಸಂ ಅಂತ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವರ ಅಂತಾರೆ. ಒಂದು ಹೆಣ್ಣು ತಾಯಿಯಾಗಿ, ಮಡದಿಯಾಗಿ, ಅಕ್ಕನಾಗಿ, ತಂಗಿಯಾಗಿ ತನ್ನ ಪಾತ್ರವನ್ನ ನಿಭಾಯಿಸೋದ್ರ ಜೊತೆಗೆ ಒಂದು IAS ಅಧಿಕಾರಿಯಾಗಿ ರಾಜ್ಯದ ಜವಾಬ್ದಾರಿಯನ್ನ ನಿಭಾಯಿಸೋದು ನೀನು ಬೊಗಳದಷ್ಟು ಈಸಿ ಅಲ್ಲ ರವಿಯಣ್ಣ. ದಯವಿಟ್ಟು ಅಧಿಕಾರಿಗಳಿಗೆ ಗೌರವ ಕೊಡಿ. ನಾನು ಕರ್ನಾಟಕದ IAS ಅಧಿಕಾರಿಗಳ ಜೊತೆ ನಾನು ಗಟ್ಟಿಯಾಗಿ ನಿಲ್ಲುತ್ತಿದ್ದೇನೆ. I stand with all IAS officers of Karnataka. Thank you so much, sir.
Thank you, sir.